ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನ್ ಅಪ್ಡೇಟಲ್ಲಿ ಕೆಲಸ ಕ್ಲೀನ್ ಮಾಡೋದು ಎಲ್ಲೇವರೆಗೂ ಬಂತು ಅಂತ ತೋರಿಸ್ತೀನಿ ನೋಡಿ. ಇದು ಸುಗಂಧರಾಜ ಹೂವು, ಎಲ್ಲ ಗೆಡ್ಡೆಗಳು ತೊಳೆದು ಒಣಗಾಕಿದ್ದೀನಲ್ಲ, ಇವೆರಡು ಮಾತ್ರ ಯಾಕೆ ಬಿಟ್ಟಿದ್ದೀನಿ ಅಂದರೆ ಮೊಗ್ಗಿದ್ದಾವೆ. ಅದರಲ್ಲಿ ನಾವು ಲಾಲ್ಬಾಗಿಂದ ಒಂದು ಪಿಂಕು ಎಲ್ಲೋ ಅಂತ ತಂದಿದ್ದೀವಿ. ಈ ಕಡೆ ಇರೋದು ಅದೇನಾ ಅಂತ ನೋಡೋಕ್ಕೆ ಎರಡು ಗಿಡ ಹಂಗೆ ಇಟ್ಟಿದ್ವಿ. ಇದು ಡಬಲ್ ಪೆಟಲು, ಅದೇನೋ ಹೂವು ಬಿಟ್ಟಿತ್ತು, ಆದರೆ ಹೂವು ಮೊಗ್ಗಿರೋ ಹೂವು ಅರಳಲಿ ಅಂತ ಆ ಥರ ಇಟ್ಟಿದ್ದೀನಿ. ಅದ್ರ ಎಲೆ ಎಲ್ಲ ತೆಗ್ದೀನಿ. ಆ ಹೂವು ಆಗೋದ್ಮೇಲೆ ಕೂಡ ನಾನು ಆ ಗೆಡ್ಡೆಗಳು ತೆಗೆದು ತೊಳೆದು ಒಣಗಿಸ್ತೀನಿ. ಆ ಪಾಟಲ್ಲಿರೋ ಮಣ್ಣನ್ನು ಒಣಗಾಕಿ ಸ್ವಲ್ಪ ದಿನ ಎತ್ತಿಟ್ಬಿಡ್ತೀನಿ. ಅವು ಅದೆರಡು ಮಾತ್ರ ಮೊಗ್ಗಿರೋದಕ್ಕೆ ಆ ಥರ ಬಿಟ್ಟಿದ್ದೀನಿ. ಅದಾದಮೇಲೆ ಇದು ಆನ್ಲೈನ್ ಆನ್ಲೈನಲ್ಲಿ ತರಿಸಿದ ಗಿಡಗಳು, ಚೇಪೆಕಾಯಿ ಗಿಡ, ಅವು ಚೆನ್ನಾಗಿ ಬಿಟ್ಟಿದ್ದಾವೆ. ಒಂದು ಗಿಡ ಹಣ್ಣು ಬಿಟ್ಟು ಕಟ್ ಮಾಡಿರೋದು ನಿಮಗೆ ತೋರಿಸಿದ್ದೀನಿ. ಇನ್ನೊಂದು ಗಿಡನೂ ಕಾಯಿ ಆಗ್ತಾಯಿದ್ದಾವೆ. ಅವನ್ನು ಎರಡು ಗಿಡ ತುಂಬ ಚಿಕ್ಕವಿದ್ದಾಗ ತರಿಸಿದ್ದು ನಾನು. ಆವಾಗ ತುಂಬ ಕಮ್ಮಿ ರೇಟಿತ್ತು. ಇವಾಗ ಅದ್ರ ರೇಟು ಜಾಸ್ತಿ ಮಾಡಿದವ್ರೆ. ಮೊನ್ನೆ ನಾವು ಚೆಕ್ ಮಾಡಿದ್ವಿ, ಯಾವಾರು ಬೇರೆ ಹಣ್ಣಿನ ಗಿಡ ಇದ್ದರೆ ತರಿಸೋಣ ಅಂತ. ನೋಡಿದರೆ ಅದು ರೇಟು ಜಾಸ್ತಿ ಆಗಿದ್ದಾವೆ, ಪೋಸ್ಟಲ್ ಚಾರ್ಜು ಜಾಸ್ತಿ ಆಗಿದೆ. ಅದೆಲ್ಲ ಮಾಡೋ ಅಷ್ಟೊತ್ತಿಗೆ ನಮ್ಗೆ ಇಲ್ಲೇ ಗಿಡಗಳು ಬರುತ್ತೆ ಅಂತ ಸುಮ್ಮನಾಗೋದು. ಆಮೇಲೆ ಇಲ್ಲಿಟ್ಟಾದಮೇಲೆ ಸ್ವಲ್ಪ ದಾಳಿಂಬೆ ಎರಡು ಉಳ್ಕೊಂಡಿದ್ದಾವೆ. ಒಂದು ಮಾತ್ರ ಕಡ್ದಿರೋದು ಹಂಗೆ ಬಿಟ್ಬಿಟ್ಟಿದ್ವಿ. ಹಕ್ಕಿಗಳು ಯಾವ ತಿಂತೋ ತಿನ್ನಲಿ ಅಂತ. ಅದ್ರಾಗಿರೋ ಆಲ್ಮೋಸ್ಟ್ ಬೀಜ ಎಲ್ಲ ಮುಗಿಸಿದ್ದಾವೆ, ಇನ್ನೊಂದು ಚೂರು ಇದೆ. ಅದಾದಮೇಲೆ ಕಿತ್ತಾಕ್ತೀನಿ ನೋಡಿ. ಇಲ್ಲೆಲ್ಲ ಹಣ್ಣಿನ ಗಿಡ ಒಂದ್ರ ಪಕ್ಕ ಒಂದು ಇಟ್ಟಿದ್ದೀನಲ್ಲ, ತುಂಬ ಹತ್ರ ಆಗೋದ್ವು ಅನ್ನಿಸ್ತು ನನಗೆ. ಅದು ಅಲ್ಲದೆ ಸ್ವಲ್ಪ ಹೈಟ್ ಇದ್ದಾವೆ ಹಣ್ಣಿನ ಗಿಡ. ಗಾಳಿ ಬಂದರೆ ಸ್ವಲ್ಪ ಪೈಪ್ ಮೇಲೆ ಇಟ್ಟಿರೋದಕ್ಕೆ ನಾವು ರಾಡ್ ಇಟ್ಬಿಟ್ಟು ಇಟ್ಟಿದ್ದೀವಲ್ಲ, ಅದರಿಂದ ಗಾಳಿ ಬಂದಾಗ ಅಲುಗಾಡಿ ಬೀಳ್ಬೋದು ಅನ್ನೋ ಭಯ ಇದೆ. ಅದರಿಂದ ಮಳೆಗಾಲ ಶುರುವಾಗುತ್ತಲ್ಲ, ಅದರಿಂದ ಸ್ವಲ್ಪ ಇಟ್ಟಿಗೆ ಮೇಲೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಡ್ರ್ಯಾಗನ್ ಫ್ರೂಟ್ ಫಸ್ಟು ಹೂವಾಗಿರೋದು ಹಣ್ಣಾಗ್ತಾಯಿದೆ. ಎರಡನೇ ಹೂವು ಅರಳಕ್ಕೆ ರೆಡಿಯಾಗಿದೆ. ಇನ್ನು ಒಂದು ದಿನ ಎರಡು ದಿನದಲ್ಲೇ ಅದು ಹೂವು ಅರಳ್ಬೋದು. ಎರಡು ಒಟ್ಟಿಗೆ ಅರಳುತ್ತೆ ಈ ಸರಿ, ಈ ಸೈಡ್ ಇರೋದು ಆ ಸೈಡ್ ಇರೋದು. ಆಮೇಲೆ ಇಲ್ಲಿ ಒಂದು ಇದರಲ್ಲಿ ಗ್ರೋ ಬ್ಯಾಗಲ್ಲಿ ತೊಂಡೆಕಾಯಿ ಗಿಡ ಇಟ್ಟಿದ್ದೆ ಹೋದ ವರ್ಷದ್ದು, ಅದರಲ್ಲೇ ಇದೆ. ಕಟ್ ಮಾಡ್ತಾ ಇದ್ದಂಗೆಲ್ಲ ಚಿಗುರ್ತಾ ಇದೆ. ಇವಾಗ ಕಟ್ಟ ಮಾಡಾದ್ಮೇಲೆ ಇನ್ನೂ ಚೆನ್ನಾಗಿ ಚಿಗುರ್ತಾ ಇದೆ. ಅದಕ್ಕೆ ಬಳ್ಳಿ ಹಬ್ಸೋಕೆ ಎಲ್ಲೂ ಜಾಗ ಮಾಡೋಕ್ಕಾಗ್ತಾಯಿಲ್ಲ. ಅದರಿಂದ ಅಲ್ಲಿ ಪಕ್ಕದಲ್ಲಿ ಹಳೆಯ ಗಿಡ ದಾಸವಾಳ ಇದೆಯಲ್ಲ ದೊಡ್ಡ ಡ್ರಮ್ಮಲ್ಲಿ, ಅದ್ರ ಮೇಲೆ ಹಬ್ಕೊಳ್ಳಿ ಅಂತ ಆ ಗಿಡಕ್ಕೊಂಚೂರು ದಾರ ಕಟ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀನಿ. ನೋಡೋಣ ಎಷ್ಟು ದಿನ ಇರುತ್ತೋ ಅಂತ. ಇಲ್ಲೆಲ್ಲ ನೋಡಿ, ಹಿಂದೆ ಹಣ್ಣಿನ ಗಿಡ, ಮುಂದೆ ಸೌಗಂಧಿಕ ಪುಷ್ಪ ಈ ಥರ ಇಟ್ಟಿರೋದ್ರಿಂದ ಕೆಳಗಡೆ ನೋಡ್ತಾ ನಿಮಗೆ ಬುಷಿಯಾಗಿ ಕಾಣಲ್ಲ, ಮೇಲ್ಗಡೆ ಬುಷಿಯಾಗಿ ಯಾವ ಗಿಡಕ್ಕೂ ಸರಿಯಾಗಿ ಬಿಸಿಲು ಬೀಳ್ತಾಯಿಲ್ಲ. ಅದು ಅಲ್ಲದೆ ಸ್ವಲ್ಪ ಹೊತ್ತು ಬಿಸಿಲು ಬಿದ್ದಾಗ ಬಿಲ್ಡಿಂಗ್ ನೆರಳು ಅಡ್ಡ ಬರುತ್ತೆ. ಇಲ್ಲಿ ಮೂರು ಬಾಳೆ ಗಿಡ ಇದ್ದಾವೆ, ಅದರಲ್ಲೂ ಒಂದು ಕಾಯಿ ಬಿಡಲ್ಲ ಅನಿಸುತ್ತೆ ಮೊದಲ್ದು, ಅದನ್ನು ತೆಗೆದಾಕಬೇಕು, ಇದನ್ನು ತೆಗಿಬೇಕು. ಅಂದರೆ ಇವಾಗ ಕೆಲಸ ಇರೋದ್ರಿಂದ ಇವೆರಡು ದೊಡ್ಡ ದೊಡ್ಡ ಕೆಲ್ಸಕ್ಕೆ ಕೈ ಹಾಕಿಲ್ಲ. ಯಾಕೆಂದರೆ ಅದು ಒಂದು ದಿನ ಪೂರ್ತಿ ಹಿಡಿಯುತ್ತೆ ಆ ಕೆಲಸಗಳು, ಒಂದೊಂದು ಪಾರ್ಟ್ ಕ್ಲೀನ್ ಮಾಡೋದೇ ಅವು ಪ್ಲೇ ಇದಾಗುತ್ತೆ ಅದರಿಂದ. ಆಮೇಲೆ ಮಾವಿಂದು ಸ್ವಲ್ಪ ಕಲರ್ ಬಂದಿದೆ, ಕಲರು ಇನ್ನೊಂದು ಚೂರು ಬಂದ ತಕ್ಷಣ ಹಾರ್ವೆಸ್ಟ್ ಮಾಡ್ತೀನಿ ಅದು. ಯಾಕೆಂದರೆ ಇದನ್ನು ಹಾರ್ವೆಸ್ಟ್ ಮಾಡಿದ್ರೆ ಮೊದಲು ಬಂದಿರೋ ಕಾಯಿ ಸ್ವಲ್ಪ ದೊಡ್ಡದಾಗ್ಬೋದು ಅನಿಸುತ್ತೆ. ಯಾಕೆಂದರೆ ಫಸ್ಟ್ ಬಂದಿರೋ ಕಾಯಿ ಸೈಜ್ ಚೆನ್ನಾಗಿದೆ, ಇವು ಚಿಕ್ಕವಿದ್ದಾವೆ, ಎಲ್ಲವಕ್ಕೂ ಎನರ್ಜಿ ಸಾಲದು ಅನಿಸುತ್ತೆ. ಹೋದ ವರ್ಷ ಚೆನ್ನಾಗಿ ಕುರಿ ಗೊಬ್ಬರ ಕೊಟ್ಟಿದ್ದೆ, ಈ ವರ್ಷ ಏನಿಲ್ಲ, ಅಷ್ಟು ಬಿಟ್ಟಿರೋದೇ ಹೆಚ್ಚು ಅವು. ಎಷ್ಟೋ ಇಷ್ಟು ಈ ವರ್ಷ ಇಷ್ಟೇ ಇರಲಿ, ಜಾಸ್ತಿ ಹಣ್ಣು ಈ ಸರಿ ನಮಗೆ ಬಿಟ್ಟರೂ ದಕ್ಕಿಲ್ಲ ಯಾವುವು. ಅಂಜೂರ ಹಣ್ಣು ಮಾತ್ರ ಯಾವಾಗಲೂ ನಮಗೆ ಬಿಟ್ಟಾಗ ಸಿಗುತ್ತೆ. ಇವು ಇದು ಲಕ್ಷ್ಮಣ ಫಲ, ಮಾವಿನ ಫಲ, ಮಾವಿನ ಹಣ್ಣಿಂದು ಇವೆಲ್ಲ ಸ್ವಲ್ಪ ರೇರು ಸಿಗೋದು. ಅಳಿಲು ತಿಂತವೆ, ಇಲ್ಲ ಸರಿಯಾಗಿ ಬೆಳೆಯಲ್ಲ, ಆ ಥರ ಆಗೋಗುತ್ತೆ ನೋಡಿ. ಇವು ಥರ ದೊಡ್ಡ ದೊಡ್ಡ ಗಿಡ ಎಲ್ಲ ಸುತ್ತ ಬರೋಂಗೆ ಇಟ್ಕೊಂಡ್ರೆ ಸ್ವಲ್ಪ ಹಣ್ಣಿನ ಗಿಡ ಮುಂದ್ಗಡೆ ಎಲ್ಲ ಕಡೆ ಜ ನ ಮುಂದೆ ಇರೋ ಗಿಡ ಚಿಕ್ಕವು ಯಾವಾರು ಶೋ ಗಿಡನೋ ಅಥವಾ ಎರಡು ತಿಂಗಳು ಮೂರು ತಿಂಗಳು ಹೂವು ಬಿಡುತ್ತಲ್ಲ ಅಂಥ ಗಿಡ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ಮಾಡ್ತಾ ಮಾಡ್ತಾ ಐಡಿಯಾ ಬಂದಾಗೆಲ್ಲ ನಾನು ಪಾಟ್ಗಳು ಚೇಂಜ್ ಮಾಡ್ತೀನಿ. ಇವಾಗ ಫಸ್ಟು ಸಹ ಮುಖ್ಯವಾದ ಕೆಲಸ ಪಾಟ್ಗಳು ಕ್ಲೀನಿಂಗ್ ಮಾಡ್ಕೊಳ್ಳೋದು. ಕ್ಲೀನಿಂಗ್ ಮಾಡ್ಕೊಂಡ್ಮೇಲೆ ನಮಗೆ ಜೋಡಿಸ್ಕೊಳ್ಳೋಕ್ಕೆ ಅನುಕೂಲನೂ ಆಗುತ್ತೆ. ಅದರಿಂದ ಮಾಡ್ತಾಯಿದ್ದೀನಿ. ಇವತ್ತಿ ಅಷ್ಟೆಲ್ಲ ಕೆಲಸ ಆಗುತ್ತೋ ತೋರಿಸ್ತೀನಿ ನಿಮಗೆ ಎಷ್ಟು ಕೆಲಸ ಆಯಿತು ಅಂತ. ಮಾಡೋದೆಲ್ಲ ತೋರ್ಸೋಕ್ಕೋಗಲ್ಲ. ನೆಕ್ಸ್ಟ್ ವಿಡಿಯೋದಾಗ ಏನಾದ್ರು ಒಂಚೂರು ಮಾಡೋದಿದ್ರಿಗಿನ ಇಂಪಾರ್ಟೆಂಟ್ ಇದ್ದರೆ ತೋರಿಸ್ತೀನಿ. ಆಮೇಲೆ ಇಲ್ಲೂ ಎರಡು ಮೊಗ್ಗಾಗಿದ್ದಾವೆ, ಅದು ಮೊನ್ನೆ ತೋರಿಸಿದ್ನಲ್ಲ ಅದೇ ಥರ ಇದು ಎರಡು ಮೊಗ್ಗು ನೋಡಬೇಕು. ಆ ರೆಂಬೆ ಒಂದೇ ಆ ಥರ ಬಿಡುತ್ತೋ ಅಥವಾ ಪೂರ್ತಿ ಗಿಡನೇ ಆ ಥರ ಇದೆಯೋ ಗೊತ್ತಿಲ್ಲ. ಯಾಕಂದರೆ ಫಸ್ಟ್ ಬಿಟ್ಟಾಗ ಅದರಲ್ಲಿ ಡಬಲ್ ಪೆಟಲೇ ಬಿಟ್ಟಿದ್ದು. ಆಮೇಲೆ ಇಲ್ಲೆಲ್ಲ ವಿರಜಾಜಿ ಎಲ್ಲ ಚೆನ್ನಾಗಿ ಅರಳಿದೆ. ಒಂದು ರೌಂಡು ನಾನು ಗಾರ್ಡನ್ ಸುತ್ತಬಿಟ್ಟು ಬಂದು ಕೆಲಸ ಯಾವ್ದು ಮಾಡಿದೆ ಅಂತ ಲಾಸ್ಟಲ್ಲಿ ವಿಡಿಯೋ ಹಾಕ್ತೀನಿ. ವಿಡಿಯೋ ಪೂರ್ತಿ ನೋಡಿ. ನಾನು ಗಾರ್ಡನ್ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ನಾನು ಗಾರ್ಡನ್ ಹೆಂಗೆ ಮಾಡ್ತೀನಿ ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಿಂದ ಗಾರ್ಡನ್ ಮಾಡೋರಿಗೆ ಕಲಿಯೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಇದಕ್ಕೇ ನಾನು ಒಂದು ರೂಪಾಯಿ ಇವತ್ತು ಮಾಡಿದ ಕೆಲಸ ನಾಳೆ ಮುಂದುವರೆದಿರೋ ಕೆಲಸ, ಹಂಗೆ ನಾಡಿದ್ದು ಮುಂದುವರೆದಿರೋ ಕೆಲಸ ಆ ಥರ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದೊಂದು ದಿನ ಇದೊಂದು ದಿನ ಹಾಕಿದ್ರೆ ಯಾರಿಗೂ ಅರ್ಥ ಆಗಲ್ಲ ಅನ್ನೋ ಇದಕ್ಕೆ ನಾನು ಆ ಥರ ಮಾಡ್ತಾಯಿದ್ದೀನಿ. ಗಾರ್ಡನ್ ಇಷ್ಟಪಡೋರು ಗಾರ್ಡನ್ ವಿಡಿಯೋಗಳು, ನನ್ನ ಗಾರ್ಡನ್ ವಿಡಿಯೋಗಳು ಸ್ಕಿಪ್ ಮಾಡದೆ ನೋಡಿದರೆ ಗಾರ್ಡನ್ ಮಾಡೋದೇನು ಕಷ್ಟ ಅನಿಸಲ್ಲ. ನೋಡಿ, ಇವೆರಡು ಅಲ್ಮಂಡ, ಆ ಕಡೆದು ಇನ್ನೂ ಒಂದು ಅನ್ಸುತ್ತೆ, ಅದು ಮೊಗ್ಗು ದಪ್ಪ ಇದೆ, ಅದೇನೋ ಅಂತಾರೆ, ಅದೇ ತಕ್ಷಣಕ್ಕೆ ಹೆಸರು ನೆನಪಾಗಲಿಲ್ಲ, ಗಂಧರಾಜ್ ಗಿಡ ಅಂತ ಅನಿಸುತ್ತೆ, ಹೌದು ಅದು. ಆಮೇಲೆ ಇಲ್ಲಿ ದಾಸವಾಳ ರಿಪೋರ್ಟ್ ಮಾಡಿದ್ದು ಒಂದು ಗಿಡದಲ್ಲಿ ಮಾತ್ರ ಮೊಗ್ಗು ಕಾಣಿಸ್ತಾ ಇದೆ. ಅದು ಮೊಗ್ಗು ದೊಡ್ಡದಾಗಿ ಹೂವು ಬಿಟ್ಟರೆ ಅದ್ರ ಕಲರ್ ಯಾವುದು ಅಂತ ನನಗೆ ಗೊತ್ತಾಗುತ್ತೆ. ಈ ಥರ ದಿನ ದಿನ ಒಂದೊಂದು ಕಲರ್ ಸಿಕ್ಕಾಗ ಈ ಹೂವು ಈ ಗಿಡ ಬ ಐತೆ, ಈ ಗಿಡ ಐತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ತುಂಬ ಒಂದು ಒಂದೂವರೆ ವರ್ಷದಿಂದ ನನಗೆ ದಾಸವಾಳ ಇರಲಿಲ್ಲಲ್ವ, ಇವಾಗ ಇವಾಗ ಬಿಡೋದ್ರಿಂದ ಎಷ್ಟೋ ಹೂವಿನ ಕಲರ್ ಮರ್ತೋದಂಗೆ ಆಗಿದೆ. ಇದೊಂದು ಬೀಜದಿಂದ ಬಂದಿರೋದು, ಇನ್ನು ಸ್ವಲ್ಪ ಹೊತ್ತಿಗೆ ಅರಳುತ್ತೆ, ತೋರಿಸ್ತೀನಿ. ಯಾಕೆಂದರೆ ಈ ಚಿಕ್ಕ ಪಾಟಲ್ಲಿದ್ದಾಗ ತೋರಿಸಿದ್ದೆ, ಅವಾಗ ಚಿಕ್ಕದಾಗಿ ಬಿಟ್ಟಿತ್ತು, ಇವಾಗ ಸ್ವಲ್ಪ ದೊಡ್ಡದಾಗೇ ಹೂವು ಬಿಟ್ಟಿದೆ. ರಿಪಾಟ್ ಮಾಡಿದ್ಮೇಲೆ, ರಿಪಾಟ್ ಆದಮೇಲೆ ಇದು ಫಸ್ಟು ಹೂವು ತೋರಿಸ್ತೀನಿ. ಆಮೇಲೆ ನಾನು ಕೆಲಸ ಎಲ್ಲ ಮುಗಿಸಿ ನಿಮಗೆ ವಿಡಿಯೋ ಮಾಡೋಷ್ಟೊತ್ತಿಗೆ ಹೂವು ಅರಳಿರುತ್ತೆ.
ಇವೆಲ್ಲ ನಾರ್ಮಲ್ಲು the daily ಬಿಡೋವು ಅಂತವೆ. ಇದು ಡಬಲ್ ಪೆಟಲ್ಲು, ಇದು ಅಷ್ಟೇ ಈ ನಡುವೆ ತುಂಬ ಚೆನ್ನಾಗೇ ಬಿಡ್ತಾಯಿದ್ದಾವೆ. ಅಲ್ಲೊಂದು ಇಲ್ಲೊಂದು ಒಂದೊಂದು ಸರಿ ಎರಡು ಎಲ್ಲ ಚೆನ್ನಾಗಿ ಬಿಡುತ್ತೆ. ಪೂಜೆಗಂತೂ ದಾಸವಾಳ ತುಂಬ ಚೆನ್ನಾಗಿರುತ್ತೆ ನನಗೆ, ಅದಕ್ಕೆ ದಾಸವಾಳ ಜ ಗಿಡಗಳೇ ಜಾಸ್ತಿ ಮಾಡ್ಕೊಂಡಿರೋದು. ಸ್ವಲ್ಪ ಕೇರಿಂಗ್ ತೊಗೋಬೇಕು ಮಿಲಿ ಬಗ್ ಬರ್ದಂಗೆ, ಅದೊಂದು ಮಾಡ್ಕೊಂಬಿಟ್ರೆ ದಾಸವಾಳ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಎಲ್ಲ ಗಿಡದಕ್ಕಿಂತ. ಏನಂದರೆ ಸ್ವಲ್ಪ ದಿನ ಒಂದು ಮೂರು ತಿಂಗಳು ಡಿಸೆಂಬರ್ ಜ ನವಂಬರ್ ಡಿಸೆಂಬರಲ್ಲಿ ಹೂವು ಕಮ್ಮಿ ಆಗುತ್ತೆ. ಅದು ಬಿಟ್ಟರೆ ಇನ್ನು ಯಾವಾಗಲೂ ವರ್ಷ ಪೂರ್ತಿ ಹೂವು ಇರ್ತವೆ ಗಿಡಗಳಿಗೆ. ಒಂದೊಂದು ಹೂವಿನ ಕಾಲದಲ್ಲಂತೂ ತುಂಬ ಜಾಸ್ತಿನೇ ಇರ್ತವೆ. ಅದರಿಂದ ದಾಸವಾಳ ನೀವು ಬೆಳೆಸ್ಕೊಳ್ಳಿ, ನಾಟಿ ಬೆಳೆಸ್ಕೊಂಡ್ರೆ ನೋಡ್ಕೊಳ್ಳೋದೇನು ಕಷ್ಟ ಆಗಲ್ಲ. ಹೈಬ್ರಿಡ್ಡು ಸ್ವಲ್ಪ ಕೇರಿಂಗ್ ಮಾಡ್ಕೋಬೇಕಷ್ಟೇ ದಾಸವಾಳದ ಬಗ್ಗೆ. ದಾಸವಾಳ ಬೆಳೆಸೋಕ್ಕೆ ಮಿಲಿಬಗ್ ಬರುತ್ತೆ ಅನ್ನೋರ್ದು ಜಾಸ್ತಿ ಜನ ಕಂಪ್ಲೇಂಟ್ ಇದೆ. ಮಿಲಿಬಗ್ಗು ಸ್ಟಾರ್ಟಿಂಗಲ್ಲಿ ನೋಡ್ಕೊಂಬಿಟ್ರೆ ಅಷ್ಟೇನು ಹರಡಲ್ಲ. ಆಮೇಲೆ ನಾನು ತುಂಬ ಹಳೇ ಹೋದ ಒಂದು ವರ್ಷ ಎರಡು ವರ್ಷದ ಕೆಳಗಡೆನೇ ಮಿಲಿಬಗ್ಗಿಗೆ ಮನೆಯಲ್ಲೇ ಅನ್ನದಿಂದ ಯಾವ ಥರ ನಿರ್ಮೂಲನೆ ಮಾಡ್ಕೋಬೋದು ಅನ್ನೋದು ತೋರಿಸಿದ್ದೀನಿ. ಸಾಧ್ಯವಾದರೆ ಆ ವಿಡಿಯೋ ನೋಡಿ. ನೋಡಿ, ಇದು ನಾಟಿ ಗುಲಾಬಿ, ಮೊನ್ನೆ ಎಲ್ಲ ಲಿಕ್ವಿಡ್ ಕೊಡ್ತಾಯಿದ್ದೀನಲ್ವ, ದಿನ ವಾರ ವಾರ ಕೊಡ್ತಾಯಿದ್ದೀನಿ ನಡುವೆ ಮಳೆ ಇಲ್ಲದೆ ಇರೋದಕ್ಕೆ. ಅದರಿಂದ ಗಿಡಗಳು ಚೇತರಿಸ್ಕೊಂಡವೆ, ಒಂದೊಂದರಲ್ಲಿ ಮೊಗ್ಗು ಬರ್ತಾಯಿದ್ದಾವೆ. ಇವಾಗ ಇವೂ ಹೂವು ಬಿಟ್ಟರೆ ನಮಗೆ ಯಾವ್ಯಾವ ಕಲರ್ ಉಳಿದಿದ್ದಾವೆ ಅನ್ನೋದು ಗೊತ್ತಾಗುತ್ತೆ. ಒಂದು ಗಿಡ ಇದು ನೋಡಿ, ಇದು ಹೋಗ್ತಾಯಿದೆ, ಈ ಥರ ಆಗ್ಬಿಡುತ್ತೆ ಫಸ್ಟ್ ಎಲ್ಲೋ ಆಗಿ, ಆಮೇಲೆ ನಿಧಾನವಾಗಿ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವ ಗಿಡ ಅಂತ ಗೊತ್ತಾಗಲ್ಲ, ಹೂವು ಎಲ್ಲ ಬಿಟ್ಟಾಗನೇ ಗೊತ್ತಾಗೋದು. ನನ್ನ ಹತ್ರ ಇನ್ನೂ ರೆಡ್ ಬಂದಿಲ್ಲ, ಎಲ್ಲೋ ಬಂದಿಲ್ಲ. ಅವೆರಡು ತುಂಬ ಚೆನ್ನಾಗಿದ್ವು. ಆ ಗಿಡ ಹೋದ್ವೋ ಇದ್ದಾವೋ ಇನ್ನೂ ನನಗೆ ಗೊತ್ತಾಗಿಲ್ಲ. ಅಕಸ್ಮಾತ್ ಇವೆಲ್ಲ ಅರಳಿದ ಮೇಲೆ ಅವು ಆ ಗಿಡ ಇಲ್ಲ ಅಂದಾಗ ನಾನು ಇನ್ನೊಂದು ಸರಿ ಆ ಗಿಡ ತರಬೇಕು. ಡಾರ್ಕ್ ರೆಡ್ಡು ಆಮೇಲೆ ಡಾರ್ಕ್ ಎಲ್ಲೋ ಚೆನ್ನಾಗಿದ್ವು ಆ ಗಿಡಗಳು, ತುಂಬ ಚೆನ್ನಾಗಿದ್ವು, ತುಂಬ ದೊಡ್ಡದಾಗಿ ಹೂವು ಬಿಡ್ತಾಯಿದ್ವು. ಆಮೇಲೆ ಇಲ್ಲೇವರೆಗೂ ಕೆಲಸ ಮಾಡಿದ್ನಲ್ವ, ಇಲ್ಲೇ ಅರಶಿನದವರೆಗೂ ಒಂದು ಕ್ಲೀನ್ ಮಾಡಿದ್ದು ತೋರಿಸಿದ್ದೆ ನಿಮಗೆ. ಆಮೇಲೆ ಇಲ್ಲೂ ಅಷ್ಟೇ ಒಂದು ಸಾಲು ಮಾಡಿದ್ದು ತೋರಿಸಿದ್ದೀನಿ. ಅಡಿನಿಯಮ್ಮು ಅವೆಲ್ಲ ಮಾಡೋದು ಸ್ವಲ್ಪ ಚಿಕ್ಕದಾಗಿ ಮಾಡಿ ವಿಡಿಯೋ ತೋರಿಸಿದ್ದೀನಿ. ಆವಾಗ ನಾನು ಪಾಟ್ಗಳು ತೆಗೆದು ತೊಳೆದಾಗ ಆ ಸೈಡ್ ಜಾಗ ಉಳಿದಿರುತ್ತಲ್ಲ, ಅಲ್ಲಿಟ್ಟಾಗ ಇದಿಷ್ಟು ಜಾಗ ಖಾಲಿಯಾಗಿದೆ. ಇವಾಗ ನಾನು ಈ ಥರ ಮಾಡ್ಕೊಂಡು ಹೋಗೋದ್ರಿಂದ ನನಗೆ ಒಂದು ಎರಡು ಪಾಟ ಇಡೋಕ್ಕೆ ಮತ್ತೆ ಜಾಗ ಸಿಗುತ್ತೆ. ಆವಾಗ ಅರ್ಜೆಂಟಿಗೆ ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟು ಅಥವಾ ದೂರ ದೂರನೋ ಯಾವ ಥರನೋ ಜೋಡಿಸ್ಬಿಟ್ಟಿರ್ತೀವಲ್ವ, ಈ ಥರ ಇವಾಗ ನೋಡ್ಕೊಂಡು ನೋಡ್ಕೊಂಡು ಜೋಡಿಸ್ಕೊಳ್ಳೋದ್ರಿಂದ ಒಂದು ಎರಡು ಪಾಟ್ ಎಕ್ಸ್ಟ್ರಾ ಹಿಡಿತಾ ಇದ್ದಾವೆ. ಆ ಥರ ಇಟ್ಕೊಂಡು ಆ ಕಡೆ ನೆಲದ ಮೇಲೆ ಇರೋವು ಯಾವ್ಯಾವ ಹೂವಿನ ಗಿಡ ಇಡ್ತೀನಿ, ಶೋ ಗಿಡಗಳು ಬಿಟ್ಟು ಅವನ್ನ ಇಡ್ತೀನಿ. ಅವು ಇಟ್ಟಾದಮೇಲೆ ಮತ್ತೆ ನಾನು ತರಕಾರಿ ಗಿಡಗಳಿಗೆ ಜಾಗ ಮಾಡಬೇಕಾಗುತ್ತೆ. ಈ ಭಾನುವಾರ ಆದರೆ ಆ ಕೆಲಸ ಮಾಡ್ತೀನಿ. ವಿಡಿಯೋ ಮೂ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದೊಂದು ಅದೊಂದು, ಇನ್ನು ಎರಡು ಒಟ್ಟಿಗೆ ಅರಳುತ್ತೆ ಅನಿಸುತ್ತೆ. ಇದು ನೋಡಿದ್ರೆ ಮೊಗ್ಗು ಒಂದೇ ಸೈಜ್ ಇದ್ದಾವೆ.
ಈ ಗಿಡದಲ್ಲಿ ಇದೇ ಫಸ್ಟ್ ಹೂವು, ಆ ಗಿಡದಲ್ಲಿ ಎರಡನೇ ಹೂವು ಅದು. ಇದು ಎರಡನೇ ಹೂವು, ಮೊದಲದು ಆಗಲೇ ಕಾಯಿ ಆಗ್ತಾಯಿದೆ. ಸೈಜೂ ಪರವಾಗಿಲ್ಲ ಅನ್ನಿಸ್ತು ನನಗೆ. ಆಮೇಲೆ ನೋಡಿ ಇಲ್ಲಿರೋ ಮೂರು ಬಕೆಟ್ ಇತ್ತಿದ್ದು, ಅದನ್ನು ಅಲ್ಲಿ ಕ್ಲೀನ್ ಮಾಡಿದ್ಮೇಲೆ ಅಲ್ಲಿ ತಗೊಂಡೋಗೋದೆ, ತಗೊಂಡು ಆ ಕಡೆ ಇಟ್ಟಿದ್ದೀನಿ ಖಾಲಿ ಇರೋ ಜಾಗದಾಗೆ. ನೋಡಿ ಇವಾಗ ಅರಳಿದೆ, ಬೆಳಗ್ಗೆ ತೋರಿಸಿದ್ನಲ್ವ, ಅದು ಮೊಗ್ಗಿತ್ತು, ಬೀಜದಿಂದ ಬಂದಿರೋ ಗಿಡ ಇದು. ತುಂಬ ದೊಡ್ಡದು, ಹೈಬ್ರಿಡ್ ಬಿಟ್ಟಂಗೆ ಬಿಟ್ಟಿದೆ ಇದು. ತುಂಬ ಚೆನ್ನಾಗಿರುತ್ತೆ ಹೂವು ನೋಡೋಕ್ಕೆ, ತುಂಬ ಅಂಗೈ ಅಗಲ ಇರುತ್ತೆ. ಇದು ನಾಟಿದು. ಇವಾಗ ಲಾಸ್ಟ್ ಅದೆಷ್ಟು ಕೆಲಸ ಮಾಡಿದ್ಮೇಲೆ ನಾವು ಎಲ್ಲ ಸ್ಪ್ರೇ ಮಾಡಿ ಅಲ್ವ ಸ್ವಲ್ಪ ಎಲ್ಲೆಲ್ಲಿ ಕೊಳೆ ಆಗಿದೆಯೋ, ಯಾಕೆಂದರೆ ರೆಡ್ಡು ಥರ ಹಾಕಿರೋದು ವಾಟರ್ ಪ್ರೂಫು, ಅದು ತುಂಬ ಓಡಾಡಿದಾಗ ತುಂಬ ಕೊಳೆನೇ ಆಗಿರುತ್ತೆ. ಸ್ವಲ್ಪ ನೀರು ಹಾಕಿ ತೊಳಿತೀವಿ, ತೊಳೆದ್ಬಿಟ್ಟು ದಿನದ ದಿನ ನೀರು ಹಾಕ್ತಾಯಿದ್ದೀವಿ. ಏನೇ ಹಾಕಿದ್ರೂ ಒಣಗಿದಾಗೆ ಮತ್ತೆ ವ ಸ್ವಲ್ಪ ವೈಟ್ ವೈಟೇ ಕಾಣುತ್ತೆ, ತುಂಬ ಚೆನ್ನಾಗಿ ರೆಡ್ ಕಾಣಿಸಲ್ಲ. ವಾಟರ್ ಪ್ರೂಫಿಂಗ್ ಮಾಡಿಸೋರು ಕಲರ್ ಹಾಕದೇ ಇದ್ರೇ ಒಳ್ಳೆಯದು. ಮಾಮೂಲಿ ಸಿಮೆಂಟ್ ಕಲರ್ ಯಾವ ಥರ ಬರುತ್ತೋ ಅದು ಹಾಕಿದ್ರೇ ಬೆಸ್ಟು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನೋಡೋಕ್ಕೇನೋ ಚೆನ್ನಾಗಿರುತ್ತೆ, ಕೊಳೆ ಆದರೆ ನೋಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ನೀರು ಹಾಕಿ ತೊಳೆದಾಗ ಮಳೆ ಬಂದಾಗ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಕೆಂಪಗೆ ಮೇಲೆ ಗಿಡಗಳು ಅವೆಲ್ಲ. ಅದು ಒಣಗಿದ ಮೇಲೆ ಒಂಥರ ಕರೆ ಕರೆ ಕಾಣುತ್ತೆ. ಅದರಿಂದ ವಾಟರ್ ಪ್ರೂಫ್ ಮಾಡಿಸೋರು ಈ ಕಲರ್ ಮಾಡಿಸ್ದೇ ಇದ್ರೇ ಒಳ್ಳೆಯದು ಅನಿಸುತ್ತೆ. ಯಾಕೆಂದರೆ ಕಲರ್ಗಳೇ ಮಾಡಿಸ್ಬಾರ್ದು, ಯಾಕೆಂದರೆ ನಾವಲ್ಲಿ ಓಡಾಡೋದು, ಗಿಡಗಳ ಕೆಲಸ ಜಾಸ್ತಿನೇ ಇರುತ್ತೆ, ಕಸ ಬೀಳ್ತಾ ಇರುತ್ತೆ. ಅದರಿಂದ ಕಲರ್ ಇಲ್ಲದೆ ಸಿಮೆಂಟಿಂದಿದ್ರೇ ಒಳ್ಳೆಯದು ಅನಿಸುತ್ತೆ. ನೋಡಿ ಇವೆರಡು ಲಾನ್ ಎರಡು ಸಾಲು ಕ್ಲೀನ್ ಆಯಿತು. ನಿಮಗೆ ಫಸ್ಟ್ ವಿಡಿಯೋ ನೋಡಿದವ್ರಿಗೆ, ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಇವೆರಡು ಸಾಲು ಹೆಂಗಿತ್ತು ಅಂತ. ಇವೆರಡು ಸಾಲು ಕ್ಲೀನ್ ಮಾಡಿದ್ದೀನಿ ಇವಾಗ. ಇದು ಗಲಾಟೆ ಹೂವಿಂದು ಅಷ್ಟೇ, ಬೇಡದೇ ಇರೋ ಗಿಡ ಎಕ್ಸ್ಟ್ರಾ ಇರೋ ತೆಗೆದ್ಬಿಟ್ಟು ಒಂದು ಮೂರು ಕಲರು ಕರೆಕ್ಟಾಗಿ ಉಳಿಸ್ಕೊಂಡಿದ್ದೀನಿ ಬೀಜ ಮಾಡ್ಕೋಬೇಕು ಅಂತ ಇವಾಗ. ಆಮೇಲೆ ರೋಸ್ಮೆರಿನೂ ಪೂರ್ತಿ ಕಟ್ ಮಾಡಿದ್ದೀನಿ. ಇದು ಭೃಂಗರಾಜ, ಅದು ಕಟ್ ಮಾಡಿ ಎಣ್ಣೆಗೆ ಹಾಕಿ ಎಣ್ಣೆ ಮಾಡೋವಾಗ ಹಾಕ್ಕೊಂಡಿರೋದು. ಆಮೇಲೆ ಬ್ರಹ್ಮಕಮಲ ಮೂರು ಒಟ್ಟಿಗೆ ನೀಟಾಗಿ ಪಕ್ಕ ಪಕ್ಕದಲ್ಲೇ ಜೋಡಿಸಿದ್ದೀನಿ. ಆಮೇಲೆ ಅದರಲ್ಲಿ ಒಣಗಿರೋ ಎಲೆ ತುಂಬ ಇದ್ವು, ಅವನ್ನೆಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ಇಲ್ಲಿ ಆಲ್ ಸ್ಪೈಸಸ್ಸು, ಬಾಸುಮತಿದು, ಆಮೇಲೆ ಪನ್ನ ಪನ್ ಇದು ಪಲಾವ್ ಎಲೆ ಮೂರೂ ಇಲ್ಲಿ ಒಟ್ಟಿಗೆ ಬರೋಂಗೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಟೀ ಮಾಡಿ ಕುಡಿತಾರಂತೆ, ಚೆನ್ನಾಗಿರುತ್ತಂತೆ. ಆಮೇಲೆ ಇಲ್ಲಿ ಆ ಸೈಡ್ ಇಟ್ಟಿದ್ದೆ ನೋಡಿ, ಇದು ಕಣಗಲುಗೂಡು ಹೂವು ಅಲ್ಲ, ಗಂಟೆ ಹೂವು ಅಂತ ಅನಿಸುತ್ತೆ. ಆ ಹೂವಿನ ಗಿಡ ಅವೆಲ್ಲ ಆ ಕಡೆ ಇದ್ದಿದ್ದು ಬಕೆಟು, ಅವನ್ನೆಲ್ಲ ತಂದು ಈ ಕಡೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಮೂರು ಬಕೆಟ್ ಜಾಗ ಹಿಡೀತು. ಪಾಟ್ಗಳು ನಮಗೆ ಯಾವ್ಯಾವ ಇಡಬೇಕು ಅಂತಲೂ ಗೊತ್ತಾಯಿತು. ಇನ್ನು ಇವೆರಡು ಸಾಲಿದ್ದಾವೆ. ಇಲ್ಲಿನೂ ಅಷ್ಟೇ, ಇದೊಂದು ಚೂರು ಮಾಡ್ಕೊಂಡಿದ್ದೀನಿ. ಮೆಕ್ಸಿಕನ್ ಪೆಟೋನಿಯಾ ವೈಟು, ಆಮೇಲೆ ಪರ್ಪಲ್ಲು, ಎಲ್ಲೋ ಎಲ್ಲ ಅಲ್ಲೇ, ಎಲ್ಲೋ ಅಲ್ಲ sorry, white, purple, rose colour ಮೂರು. ಆಮೇಲೆ ಅಂಜೂರ ಹಣ್ಣಿನ ಗಿಡ ಆ ಕಡೆ ಒಂದು ಈ ಕಡೆ ಒಂದು ಹಂಗಿಟ್ಟಿದ್ದೆ. ಇವಾಗ ಲೈನು ಒಂದೇ ಸಾಲಲ್ಲಿ ಬರೋಂಗೆ ಮಾಡಿದ್ದೀನಿ. ಅಲ್ಲೊಂಚೂರು ಕ್ಲೀನ್ ಮಾಡ್ಕೋಬೇಕು ಆ ಸಾಲು. ನಾಳೆ ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಆವಾಗ ಕ್ಲೀನ್ ಮಾಡ್ಕೊಂಡಂಗೆ ಒಂದೊಂದೇ ಕ್ಲೀನ್ ಮಾಡ್ಕೊಂಡು ಇವತ್ತು ಎರಡು ಸಾಲು ಕ್ಲೀನ್ ಮಾಡ್ಕೊಂಬಿಟ್ರೆ ಮಧ್ಯೆ ಇರೋ ಸಾಲುಗಳೆಲ್ಲ ಮುಗ್ದಂಗೆ ಆಗುತ್ತೆ. ಇದು ಬದನೆ ಗಿಡ ನೋಡಿ, ಇವನ್ನು ಸ್ವಲ್ಪ ಕೆದಕಬೇಕು, ಮಣ್ಣು ಕೆದಕಿಲ್ಲ, ನೀರು ಹಾಕಿರೋದ್ರಿಂದ ಬದನೆ ಗಿಡಗಳಿಗೆ ದೊಡ್ಡ ದೊಡ್ಡ ಗಿಡ ಬೆಳೆಯೋ ಪಾಟಲ್ಲಿ ಅಷ್ಟು ಹುಲ್ಲು ವೇಸ್ಟು ಬೆಳೆಯಲ್ಲ. ನಾವು ಹೊಸ್ದಾಗಿ ರಿಪಾಟ್ ಮಾಡಿ ಹೂವಿನ ಗಿಡ ಇರುತ್ತಲ್ಲ, ಅದರಲ್ಲಿ ತುಂಬ ವೇಸ್ಟ್ ಬೆಳೀತಾ ಇರ್ತವೆ. ನಾವು ತರಕಾರಿ ಗಿಡ ಹಾಕ್ಕೊಂಡಾಗ ಅಷ್ಟು ದೊಡ್ಡದಾಗಿ ಬೆಳೆದು ಬೇರು ಬಿಟ್ಕೊಂಡಾಗ ಅಷ್ಟಿರಲ್ಲ. ನೋಡಿ, ಇದು ಅಷ್ಟೇ, ಇವೆರಡು ಸಾಲು ಮಾಡ್ಕೊಂಡ್ರೆ ಮಧ್ಯೆ ಇರೋ ಸಾಲುಗಳೆಲ್ಲ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಅದು ಇಲ್ಲಿ ಸ್ಫಟಿಕ ಗಿಡ ಡಿಸೆಂಬರ್ ಅಂತೀವಲ್ಲ, ಅವನ್ನು ಆ ಕಡೆ ಒಟ್ಟಿಗೆ ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದೊಂದು ಆವಾಗ ನಾವು ಒಂದು ಸಾಲಲ್ಲಿ ಈ ಗಿಡಗಳು ಅಂತ ನೋಡಿ ನೋಡಿ ಇಟ್ಬಿಟ್ಟಿದ್ವಿ. ಇವಾಗ ಜೋಡಿಸ್ಕೋವಾಗ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಜೋಡಿಸ್ಕೊಂಬಿಟ್ರೆ ಇನ್ನೂ ಸೆಟ್ಟಾಗೋಕ್ಕೂ ಒಂದು ಹೊಸ ಮನೆಗೆ ಹೋದಾಗ ಯಾವ ಥರ ನಮಗೆ ಆ ಸಾಮಾನು ಇಟ್ಟಾಗ ಚೆನ್ನಾಗಿರಲ್ಲ, ಈ ಸಾಮಾನು ಚೆನ್ನಾಗಿಟ್ಟಾಗ ಅಂತೀವಲ್ಲ, ಅದೇ ಥರ ಗಾರ್ಡನ್ ಮತ್ತೆ ಸೆಟ್ ಮಾಡುವಾಗ ತುಂಬ ದಿನವೇ ತಗೊಳುತ್ತೆ. ಅದಾದಮೇಲೆ ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ಈ ಸೈಡ್ ಬಂದಾಗ ನೋಡಿದೆ ಹಣ್ಣಾಗಿರೋದು. ನೋಡಿ, ಕೆಳಗಡೆ ಹಣ್ಣಾಗ್ಬಿಟ್ಟಿದೆ, ಅದು ಬಾಗ್ಬಿಟ್ಟಿದೆ ರೆಂಬೆ. ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ ರೆಂಬೆ ಒಂದಿನ.